ಸೋದೆಯ ವಾತಾವರಣ ನಾವು ಬೆಂಗಳೂರಿನಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಪರಮ ಗುರುಗಳಾದಂಥ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರ ವಿಶೇಷವಾದಂಥ ಒಂದು ಆಶೀರ್ವಾದದಿಂದ ಅದು ಕಾರಣ ಆಗಿದೆ ಅಂತ ನಾವೆಲ್ಲ ಭಕ್ತರು ವಿಶೇಷವಾಗಿ ಅವರಲ್ಲಿ ಅನಂತ ನಾರಾಯಣ ಸ್ಮರಣೆಗಳನ್ನು ಮಾಡ್ತಾ ಇದ್ದೀವಿ.
ಹರ್ಷಾಯ ಶ್ರೀಶಾಯ ಗುಣರಾಶಿಯೇ ನಿತ್ಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವದಯಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಅಲ್ಲಿ ಹೇಗೆ ಬಂದದ್ದು ಅಂತ ಕೇಳಿದರೆ ಅದಕ್ಕೆ ಹೇಳಿದರು ಮಂಗಲಾನಾಂಚ ಮಂಗಲಂ ಅಂತ. ಎಲ್ಲ ಮಂಗಲ ಪದಾರ್ಥಗಳಿಗೂ ಕೂಡ ಮಾಂಗಲ್ಯವನ್ನು ಕೊಡುವವನು ಯಾರು ಅಂತಂದ್ರೆ ಅದು ಸಾಕ್ಷಾತ್ ಪರಮಾತ್ಮನೇ. ಪರಮಾತ್ಮ ಅವುಗಳಲ್ಲಿ ಅವನ ಸನ್ನಿಧಾನವನ್ನು ಇಟ್ಟಾಗ ಮಾತ್ರ ಅಂತಹ ಎಲ್ಲ ಮಂಗಲ ಪದಾರ್ಥಗಳಿಗೆ ಮಾಂಗಲ್ಯ ಬರಲಿಕ್ಕೆ ಸಾಧ್ಯ. ಅಂತಹ ಪದಾರ್ಥಗಳನ್ನು ನಾವು ಕಂಡಾಗ ನಮ್ಮ ಜೀವನ ಅದು ಉಜ್ವಲವಾಗಲಿಕ್ಕೆ ಸಾಧ್ಯ. ಇಂತಹ ದೃಷ್ಟಿಯಿಂದ ನಾವು ಪರಮಾತ್ಮನನ್ನೇ ಸಾಕ್ಷಾತ್ತಾಗಿ ಕಂಡ್ರೆ, ನಾವು ಪ್ರಾತಃ ಕಾಲದಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ನಮಗೆ ಯಾವ ರೀತಿಯ ಕಂಟಕಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಸದಾಕಾಲ ಹೃದಯದಲ್ಲಿ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಇರಬೇಕು. ಸೌಂದರ್ಯ ವೆಂಕಟರಮಣ ದೇವಸ್ಥಾನ ಇಲ್ಲಿ ಜಗತ್ತಿನಲ್ಲಿ ಸುಂದರನಾದ ಪುರುಷ ಯಾರು ಅಂತ ಕೇಳಿ ಮನ್ಮಥ ಅಂತ ಹೇಳ್ತಾರೆ. ಮನ್ಮಥ ಅತ್ಯಂತ ಸುಂದರನಾದ ಪುರುಷ ಅಂತ. ಮನ್ಮಥನಿಗೂ ಅಪ್ಪ ಯಾರು? ಅಪ್ಪ ಅಲ್ಲ, ಅಜ್ಜ ಅಂತ ಹೇಳಿ ಅದು ಪರಮಾತ್ಮ. ಅಂದ್ರೆ ಮನ್ಮಥನ ಸೌಂದರ್ಯವನ್ನು ಮೀರಿಸುವ ಸೌಂದರ್ಯ ಈ ಜಗತ್ತಲ್ಲಿದ್ರೆ ಅದು ಸಾಕ್ಷಾತ್ ಪರಮಾತ್ಮನಲ್ಲಿ, ಶ್ರೀನಿವಾಸನಲ್ಲಿ ಮಾತ್ರ ಇರಲಿಕ್ಕೆ ಸಾಧ್ಯ. ಇಂತಹ ಎಲ್ಲ ದೃಷ್ಟಿಯಿಂದ ಕೂಡ ಸೌಂದರ್ಯ ವೆಂಕಟರಮಣ ಅಂತ ಇಟ್ಟ ಹೆಸರು ಅದು ಬಹಳ ಸಾರ್ಥಕವಾದದ್ದು. ಜಗತ್ತಿನಲ್ಲಿರುವಂತಹ ಎಲ್ಲ ಸೌಂದರ್ಯಕ್ಕೂ ಕೂಡ ಕಾರಣನಾದವನು ಅದು ಪರಮಾತ್ಮ ಶ್ರೀನಿವಾಸನೊಬ್ಬನೇ. ಇನ್ನು ಹೊರತುಪಡಿಸಿ ಇನ್ಯಾರಿಂದಲೂ ಕೂಡ ಅಂತಹ ಸೌಂದರ್ಯವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಬದುಕು ಸುಂದರ ಆಗಬೇಕು ಅಂತಾದ್ರೆ ಸೌಂದರ್ಯ ಶ್ರೀನಿವಾಸನ ಸ್ಮರಣೆ ಮಾಡಬೇಕು. ಸೌಂದರ್ಯ ವೆಂಕಟರ ನಮ್ಮೊಳಗೆ ಇರಬೇಕು. ಇತ್ತು ಅಂತಾದ್ರೆ ನಾವು ಕಾಣುವ ಜಗತ್ತು ಎಲ್ಲವೂ ಕೂಡ ಸುಂದರವಾಗಿ ಕಾಣ್ತದೆ. ಸಾಮಾನ್ಯ ಜಗತ್ತಲ್ಲಿ ಹಾಗೆ ಕೆಟ್ಟದ್ದನ್ನು ಬಹಳ ಬೇಗ ಗ್ರಹಿಸ್ತಾರೆ, ನಮ್ಮಲ್ಲಿ ಒಳ್ಳೆಯತನವನ್ನು ಗ್ರಹಿಸುವುದಿಲ್ಲ. ಕೆಟ್ಟದ್ದು ಆಯಿತು ಅಂತ ಬೇಗ ಹೇಳ್ತಾರೆ. ಯಾಕೆ? ನಮ್ಮೊಳಗೆ ಕೆಟ್ಟತನವನ್ನು ತುಂಬಿಕೊಂಡಾಗ ಮಾತ್ರ ನಮಗೆ ಬಹಳ ಕೆಟ್ಟದ್ದು ಬಹಳ ಬೇಗ ಕಾಣ್ತದೆ. ದುರ್ಯೋಧನನಿಗೆ ಯಾವುದು ಒಳ್ಳೇದು ಕಾಣ್ತಾ ಇಲ್ಲ ಅಂತ ಪ್ರತಿ ಬಾರಿ ಅವನು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದ, ಎಲ್ಲವೂ ಕೆಟ್ಟದ್ದು, ಯಾರೂ ಸರಿ ಇಲ್ಲ. ಇಡೀ ಪ್ರಪಂಚದಲ್ಲಿ ಸರಿ ಇದ್ದವನು ದುರ್ಯೋಧನನಿಗೆ ತಾನು ಮಾತ್ರ ಸರಿ ಇದ್ದಾನೆ ಅಂತ ಹೇಳ್ತಾ ಇದ್ದದ್ದು, ಮತ್ತಾರು ಲೋಕದಲ್ಲಿ ಸರಿ ಇಲ್ಲ. ಕೃಷ್ಣನೂ ಸರಿ ಇಲ್ಲ, ತನ್ನ ಅಪ್ಪನಾದಂತಹ ಧೃತರಾಷ್ಟ್ರನೂ ಸರಿ ಇಲ್ಲ ಅಂತ ಹೇಳ್ತಾ ಇದ್ದು ದುರ್ಯೋಧನ. ಯಾಕೆ? ಅವನ ಮನಸ್ಸೇ ಸರಿ ಇರಲಿಲ್ಲ. ನಮ್ಮ ಮನಸ್ಸೇ ಸರಿ ಇದ್ದಿದ್ದಾಗ ನಾವು ಜಗತ್ತಲ್ಲಿ ನಾವು ಒಳ್ಳೆಯತನವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಮ್ಮೊಳಗೆ ಆ ಒಳ್ಳೆಯತನವನ್ನು ಇಟ್ಟುಕೊಂಡಾಗ ಮಾತ್ರ ಜಗತ್ತಿನಲ್ಲಿ ನಾವು ಒಳ್ಳೆಯತನವನ್ನು ಕಾಣಲಿಕ್ಕೆ ಸಾಧ್ಯ.
ಎಲ್ಲ ದೃಷ್ಟಿಯಿಂದ ನೋಡುವುದಾದ್ರೆ ನಮ್ಮೊಳಗೆ ಒಂದು ಸೌಂದರ್ಯ ಹುಟ್ಟಬೇಕು, ಸೌಂದರ್ಯ ಪ್ರಜ್ಞೆ ಹುಟ್ಟಬೇಕು, ಒಳ್ಳೆಯತನ ಹುಟ್ಟಬೇಕು. ಅದಿದ್ದರೆ ಮಾತ್ರ ನಮಗೆ ಜಗತ್ತೆಲ್ಲ ಒಳ್ಳೆಯ ರೀತಿಯಲ್ಲಿ ಕಾಣಲಿಕ್ಕೆ ಸಾಧ್ಯ. ದೃಷ್ಟಿಯಿಂದ ನಮ್ಮಲ್ಲಿ ಆ ಸೌಂದರ್ಯ ಬರಬೇಕು ಅಂತಂದ್ರೆ ವೆಂಕಟರಮಣ ಅನುಗ್ರಹ ನಮಗೆ ಇರಲಿ. ವೆಂಕಟರಮಣ ನಮ್ಮೊಳಗಿದ್ದು ನಮ್ಮಲ್ಲಿ ಅಂತಹ ಪ್ರಜ್ಞೆಯನ್ನು ಮೂಡಿಸಿ ಜಗತ್ತೆಲ್ಲ ಒಳ್ಳೆಯ ರೀತಿಯಲ್ಲಿ ಕಾಣುವ ಸೌಭಾಗ್ಯವನ್ನ, ಶಕ್ತಿಯನ್ನು ನಮಗೆ ವೆಂಕಟರಮಣ ಸ್ವಾಮಿ ನೀಡಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ. ಇನ್ನಷ್ಟು ಸಿಗಲಿ ಅವರಿಗೆ, ಇನ್ನಷ್ಟು ಸಾಮಾಜಿಕವಾದಂತಹ ಶೈಕ್ಷಣಿಕವಾದಂತಹ ಕೆಲಸವನ್ನು ಮಾಡುವಂತಹ ಶಕ್ತಿಯನ್ನ ದೇವರು ವಿಶೇಷವಾಗಿ ನೀಡಲಿ ಅಂತ ಹೇಳಿ ನಾವು ಕೂಡ ವಾದಿರಾಜರಲ್ಲಿ, ಭೂತರಾಜರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇವೆ. ಎಲ್ಲ ಭಗವದ್ಭಕ್ತರಿಗೂ ಕೂಡ ದೇವರ, ವಾದಿರಾಜರ, ಭೂತರಾಜರ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.